ಬಹಳ ಸುಂದರವಾದಂತ ಮಾತ ಬರಿತಾಳ ಒಬ್ಬಕ್ಕೆ ಅತ್ತಿ ಮನಿ ಸೊಸಿ.
ಏನ್ ಬರಿತಾಳ್ರಿಪ್ಪ?
ಅತ್ತಿ ಮಾವ ಸಾಯಲ್ಲಿ ಹತ್ತೆಮ್ಮಿ ಎಯ್ಯಲಿ, ಅತ್ತಿ ಮಾವ ಸಾಯಲ್ಲಿ ಹತ್ತೆಮ್ಮಿ ಎಯ್ಯಲಿ, ಗಂಡಗ ದೆವ್ವ ಬಡಿಲಿ ಗುಡ್ಡದ ಒಡೆಯ ನಿನಗ ಜೋಡಡ್ಡಟ್ಟಂಗ ಒಡಿಲಿ ಅಂತ ಹಾಡ್ತಾಳ.
ಹೌದು, ಹಿಂಗ ಹಾಡ್ರಿ ಮನ್ಯಾಗ ಇಟ್ಕೋತಾರನ್ರಿ.
ಬಹುತೇಕ ನೀವೆಲ್ಲ ಅರ್ಥ ಏನ್ ಮಾಡ್ಕೊಂಡಿರತ್ತೆ ಕೇಳಿದ್ರ, ಇಂಥ ಸೊಸಿ ನಮಗ ಬ್ಯಾಡ ತಿಳ್ಕೊಂಡು ನಿನ್ನಂತ ಮಾವ ಕಾಗದ ಕೊಡಕ್ ರೆಡಿ ಆಗ್ತಾನ.
ಏನ್ ಮಾಡ್ಕೊಂಡಿವಂತೀರಿ? ಹೌದ್ರಪ್ಪ.
ಮಾವ ಸೊಸಿದ ಕಾಗದ ಕೊಡು ಸಲುವಾಗಿ ಪಂಚಾಯತಿ ಕಟ್ಟಿ ಸೇರಿಸ್ತಾರ.
ಅವಾಗ ಏನಾಗ್ತದ್ರಿಪ್ಪ?
ಗೌಡ್ರಿಗೆ ಹೇಳ್ತಾರ, ಗೌಡ್ರ ನಮ್ ಸೊಸಿದ ಕಾಗದ ಕೊಡುದೈತಿ, ಪಂಚಾಯತಿ ಸೇರಿಸ್ರಿ ಅಂದ್ರು.
ಹೌದು, ಹೌದ್ರಿಪ್ಪ,
ನೋಡ್ರಿ ಯಜಮಾನ್ರ, ಸೊಸಿದ ಕಾಗದ ಕೊಡ್ಬೇಕಾದ್ರ ಮಗ ಬೇಕಾಗ್ತಾನ, ಮಗದ ಸಿಗ್ನೇಚರ್ ಬೇಕಾಗ್ತದ.
ಬೇಕಾಗ್ತಾನ್ರಲ್ಲ, ಬೇಕಾಗ್ತದ್ರಿ.
ಅವಾಗ ಮಗನೂ ಕೂಡ ಬರ್ತಾನ.
ಬರ್ತಾನ್ರಿಪ್ಪ,
ಗೌಡ್ರ ಕೇಳ್ತಾರ, ತಮ್ಮ ನಿನ್ನ ಸೊ ಹೆಂಡತೇನೋ ವಾದ ಮಾಡ್ಯಾಳ, ನ್ಯಾಯ ಮಾಡ್ಯಾಳ ತಿಳ್ಕೊಂಡು ನಿಮ್ಮಪ್ಪ ಕಾಗದ ಕೊಡ್ಲಕ್ ಕರ್ಕೊಂಡು ಬಂದನು, ನಿಂದ ಅದಕ್ಕೆ ಒಪ್ಪಿಗೆ ಬೇಕಾಗ್ತದ, ನಿಂದ ಒಪ್ಪಿಗೆ ಐತೋ ಇಲ್ಲೋ?
ಬಂದಾರ. ಹೌದು, ಏನ್ ಇಲ್ಲೋ? ಹೌದು, ಕೇಳ್ತಾರ್ರಿಪ್ಪ.
ಗೌಡ್ರ, ನಂದು ಲಗ್ನಾಗಿ ಆರು ವರ್ಷ ಆಯ್ತು, ಒಂದು ನಿಮಿಷ ನನ್ನ ಬಿಟ್ಟು ಹೆಂಡತಿ ಒಂದು ತುತ್ತು ಬಾಯಾಗ ಹಾಕಿಲ್ಲ ಒಂದ್ ದಿವ್ಸ,
ಹೌದೌದು, ಹಾಕಿಲ್ರಿ,
ನನ್ನ ಎದುರಿಗೆ ನಿಂತು ಎಂದೂ ಕೂಡ ಮಾತಾಡಿಲ್ಲ.
ಮಾತಾಡಿಲ್ರಿ.
ಮತ್ತ ಅಂತ ಹೆಂಡತಿನ ಕಾಗದ ಕೊಟ್ಟ ನಾ ಏನ್ ಮಾಡ್ಲಿ?
ಹೌದು, ಏನ್ ಹೇಳ್ತಾರ್ರಿಪ್ಪ?
ಅವಾಗ ಬಂಧುಗಳೇ, ಕಟ್ಟಿ ಮೇಲಿರ್ತಕ್ಕಂಥ ಗೌಡ್ರು ಹೇಳ್ತಾರ,
ಏನ್ ಹೇಳ್ತಾರ್ರಿಪ್ಪ?
ಸೊಸೆ ಕಾಗದ ಕೊಡಂತ ತಪ್ಪರೆ ಏನ್ ಮಾಡ್ಯಾಳ ಅಂತ ಕೇಳಿದ್ರು.
ಕೇಳ್ತಾರ್ರಿಪ್ಪ. ಹೌದು, ಮತ್ತ
ಆ ಮನಿ ಯಜಮಾನ್ ಹೇಳ್ತಾನ, ಇಲ್ಲೇ ನಿತ್ತಳಾಕಿನ ಕೇಳ್ರಿ ಅಂದ್ರು.
ಅವಾಗ ಏನ್ ಹೇಳಿದ್ರಿ ಹೆಣ್ಮಗಳ್ರಿ?
ಆ ಹೆಣ್ಮಗಳು ಹೇಳ್ತಾಳ, ಗೌಡ್ರ ನಮ್ಮ ಮನಿಯೊಳಗ ನಮ್ಮವ್ವ ನಸ್ಕಿನ ನಾಲ್ಕು ಗಂಟೆಗೆ ಬೀಸು ಕಲ್ಲಿಗೆ ಮುಕ್ಕಾಕಿ ಹಾಡ್ತಿದ್ಳು.
ಏನ್ ಹೇಳ್ತಾಳ್ರಿಪ್ಪ? ಹಾಡ್ತಿದ್ದಳ್ರಿಪ್ಪ.
ಅತ್ತಿ ಮಾಮ ಸಾಯಲ್ಲಿ ಹತ್ತೆಮ್ಮಿ ಎಯ್ಯಲ್ಲಿ, ಗಂಡಗ ದೆವ್ವ ಬಡಿಯಲಿ ಗುಡ್ಡದ ಒಡಿಯ ನಿನಗ ಜೋಡಡ್ಡ ಟಂಗ ಒಡಿಲಿ ಹಾಡಿನೆಂದಳಕಿ.
ಹೌದು ಹೌದ್ರಿಪ್ಪ, ಹೌದು.
ಅವಾಗ ಗೌಡ್ರು ಸದಾವ ಕಾಲ ಪಾರಮಾರ್ಥೊಳಗ ಕಾಲ ಕಳೆದಿದ್ರು.
ಏನ್ ಹೇಳ್ತಾರ್ರಿ ಗೌಡ್ರಿಪ್ಪ?
ಅವಾಗ ಹೇಳ್ತಾರ, ಅಕಸ್ಮಾತ್ ನಿನ್ನ ಮಾತು ಕೇಳಿ ಈ ಹೆಣ್ಮಗಳದ ಕಾಗದ ಕೊಟ್ಟೀನಿ ಅಂದ್ರ ಗುಡ್ಡದ ಒಡೆಯನ ಶಾಪಕ್ಕ ನಾನು ಗುರಿಯಾಗ್ತೀನಿ ಅಂದ್ರು.
ಯಾಕ್ರಿಪ್ಪ?
ಆಕಿ ಎಂತ ಹಾಡ ಹಾಡ್ಯಾಳಂತ ಕೇಳಿದ್ರ, ಅತ್ತಿ ಮಾವ ಸಾಯಲಿ ಅಂತ ಹೇಳಾಕಿ.
ಎಂತದ್ ಹಾಡ್ಯಾಳ್ರಿಪ್ಪ? ಅತ್ತಿ ಮಾವ ಸಾಯಿಲಿ ಅಂತ ಹೇಳ್ಯಾಳ್ರಿ.
ಆಸೆ ಅಂತಕ್ಕಂಥದ ಅತ್ತಿ, ಮಾಯಾ ಅಂತಕ್ಕಂಥದ ಮಾವ, ಇವೆರಡು ಅತ್ತಿ ಮಾವ ಸಾಯಿಲ್ ಅಂತ ಹೇಳಿ ನಿಮಗೇನ್ ಹೇಳಿಲ್ಲಕ್ಕಿ, ನೀವು ಅರಿರ್ರಿ.
ಹೌದು ಹೌದು, ಇರ್ಬೇಕು.
ಹತ್ತೆಮ್ಮಿಯಲ್ಲಿ ಹೇಳ್ಯಾರಲ್ಲ ಗೌಡ್ರ, ಪ್ರತಿಯೊಬ್ಬ ಮನುಷ್ಯನಿಗೆ ದಶೆಂದ್ರಿಗಳಿರ್ತಾವ,
ಹೌದು ಹೌದ್ರಿಪ್ಪ. ಏನ್ರಿಪ್ಪ ದಶ ಇಂದ್ರಿಗಳು?
ದಶೇಂದ್ರಿಗಳಿರ್ತಾವ.
ಹೌದು
ಆ ದಶೇಂದ್ರಿಗಳು ವಶ ಮಾಡಿಕೊಂಡು ನನ್ನ ಗಂಡಗೆ ದೇವ ಎಂತಾದ ಬಡಿಬೇಕು ಅಂತ ಕೇಳಿದ್ರ, ಹಗಲಿರುಳು ಅಮೋಘ ಸಿದ್ಧನ ನಾಮದ ನಾದದ ದೇವ್ ಬಡಿತಂದ್ರ ನಾನೇನ್ ಮಾಡ್ತೇನಂತ ಕೇಳಿದ್ರ, ಒಂದು ಹುಟ್ಟುದು ಇನ್ನೊಂದು ಸಾಯುದು, ಎರಡು ತೆಂಗಿನಕಾಯಿ ಒಡೆದು ಮುಕ್ತಿ ಪಡಿತೀನಿ ಅಂತಕ್ಕಂಥ ಮಾತು ಹೇಳ್ಯಾರ.
ಹೌದು, ಎಂತ ದೇವು ಬಡಿಬೇಕ್ರಿಪ್ಪ?
ಹುಚ್ಚ, ನೀ ಇಂಥ ಸೊಸೆನ ಕೊಟ್ಟು ಏನ್ ಮಾಡ್ತಿ ಅಂತಕ್ಕಂಥ ಮಾತು ಹೇಳ್ತಾರೆ.
ಹೌದು ಹೌದ್ರಿಪ್ಪ, ಹೌದು ಹೌದು ಹೌದ್ರಿ.